Big Boss winner ಕಾರ್ತಿಕ್ಗೆ. ಕಾರ್ತಿಕ್, ನೀವು ಬಿಗ್ ಬಾಸ್ ಅನ್ನ ಗೆದ್ದಿದ್ದೀರಾ, ಓಕೆನಾ? ಸುದೀಪ್ ಸರ್ ಅವರು ಇಡೀ ಅಭಿಮಾನಿಗಳ ವರ್ಗವನ್ನ ಗೆದ್ದಿರುವಂತಹ ನಮ್ಮ ನೆಚ್ಚಿನ Kiccha Sudeep ಸರ್ ಬಗ್ಗೆ ನಿಮ್ಮ ಮಾತು ಪ್ಲೀಸ್.
ಮೊದಲನೇದಾಗಿ ನಮ್ಮ ಎಲ್ಲ ಕನ್ನಡದ ಚಿತ್ರದುರ್ಗದ ಜನತೆಗೆ ನಮಸ್ಕಾರಗಳು. ನೀವೆಷ್ಟು ಜನ ಇವತ್ತು ಯಾಕೆ ಸೇರಿದಿರೋ, ಆ ಒಂದು ಶಕ್ತಿನೇ ನಮ್ಮೆಲ್ಲರನ್ನೂ ಇಲ್ಲಿ ಒಗ್ಗೂಡಿಸಿದೆ. Kiccha Sudeep ಸರ್ ಅವರ ಸಿನಿಮಾ Max. ನಾನು ಆಕ್ಚುಲಿ Max ಸಿನಿಮಾದ ಶೂಟಿಂಗ್ ಸೆಟ್ಗೆ ನಾನು ಹೋಗಿದ್ದೆ ಮಹಾಬಲಿಪುರಮಲ್ಲಿ. ಅವರ ಒಂದೊಂದು ಶಾಟ್ಗೆ ಅವ್ರು ಆ್ಯಕ್ಟ್ ಮಾಡುವಂಥ ಒಂದು ನೋಡೋದಕ್ಕೆ ತುಂಬ ಕಲಿಯೋಂಥದ್ದಿರುತ್ತೆ. ಆ್ಯಂಡ್ ಟೀಸರಲ್ಲಿ ಕಾಣುವಂಥ ಎಷ್ಟೋ ಶಾರ್ಟ್ಸ್ಗಳನ್ನು ನಾನು ಅಲ್ಲೇ ವಿಟ್ನೆಸ್ ಮಾಡಿದ್ದೀನಿ, ಸಖತ್ತಾಗಿತ್ತು. ಆ್ಯಂಡ್ ನಾನು Kiccha Sudeep ಸರ್ಗೆ thanks ಹೇಳಲೇಬೇಕು. ಯಾಕಂತಂದರೆ ಈ ಒಂದು ವೇದಿಕೆ ಮೇಲೆ ಬರೋದಕ್ಕೆ ನನಗೆ ಸಾಧ್ಯವಾಗಿದ್ದು ಅಂದರೆ ಅದು ಒಂದೇ ಒಂದು ಕಾರಣ, ಅದೇನು ಅಂತಂದರೆ Kiccha Sudeep ಸರ್. ಸೊ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ Max ತಂಡಕ್ಕೆ ಹಾಗೆ Kiccha Sudeep ಸರ್ಗೆ thank you so much and thank you.
Thank you Karthik, thank you and best wishes ನಿಮ್ಗೂ ಕೂಡ.
Thank you madam.
Thank you. Krishna ಅವರೇ, ಸುದೀಪ್ ಸರ್ ಎಷ್ಟಿಷ್ಟ ನಿಮ್ಗೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಅಷ್ಟೊತ್ತಿಂದ ನೀವು ಅಲ್ಲಿ ಕಾಯ್ತಿದ್ದೀರಾ ಅಂದ್ರೆ Max ಚಿತ್ರ ನೋಡೋದಕ್ಕೆ ಇನ್ ಎಷ್ಟು ಕಾಯ್ತಾ ಇದ್ದೀರಾ ಅನ್ನೋದು ನಮಗ್ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ಎಕ್ಸೈಟ್ಮೆಂಟ್ ನ ಹಂಚ್ಕೊಳ್ಳಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಸಾರಿ, ಸ್ವಲ್ಪ ಗಂಟ್ಲು ಹುಷಾರಿಲ್ಲ, ಸ್ವಲ್ಪ ಗಂಟ್ಲು ಹೋಗಿದೆ ನಂದು. ಇನ್ಫ್ಯಾಕ್ಟ್ ಇವತ್ತು ರಾತ್ರಿ ಆದ್ಮೇಲೆ I think ನಿಮ್ದು ಎಲ್ಲರೂ ಗಂಟ್ಲು ಹೋಗಿರುತ್ತೆ. ನನಗೆ ಆ್ಯಕ್ಚುಲಿ ಸುದೀಪ್ ಸರ್ದು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರೋದು. ಸೊ ಆ್ಯಕ್ಚುಲಿ ನಮ್ಮ ಅಮ್ಮ ಹೇಳೋರು ಯಾವಾಗಲೂ ನನಗೆ, ಅಂದರೆ ನಮ್ಮಮ್ಮ ನನಗಿಂತ ಫಸ್ಟು ಅವ್ರು ದೊಡ್ಡ ಫ್ಯಾನ್ ಅವ್ರಿಗೆ. ಯಾಕೆಂದರೆ ನನ್ನ ಮಗನೂ ಅಂದರೆ ಅವ್ರು ನೋಡಿದ್ರೆ ನನ್ನ ಮಗನ ನೋಡ್ದಂಗೆ ಆಗುತ್ತೆ ಅಂತ, ಅಂದರೆ ನಾನು ಸ್ವಲ್ಪ ಅವ್ರಿಗೆ ಏನೋ ರಿಸೆಂಬಲ್ ಆಗ್ತೀನಂತೆ. ಸೊ ಅದಕ್ಕೆ ಭಾಳ ಇಷ್ಟಪಡೋರು ನಮ್ಮಮ್ಮ. ಸೊ ನಮ್ಮಮ್ಮ ಹಂಗೆ ಹೇಳ್ತಿದಾರಲ್ಲ ಅಂದ್ಬಿಟ್ಟು ನಾನು ಸರಿ ಹೋಗಿ ನೋಡೋಣ ಅಂತ ನಾನು ಹೋಗಿ ಸ್ಟಾರ್ಟ್ ಮಾಡಿದೆ. ಅಂದರೆ ಓಕೆ, ನಾನು ಒಂದು ಸ್ವಲ್ಪ ಏನೋ ಕಾಣಿಸ್ತಾ ಇದ್ದೀನಿ ಅವ್ರ ಥರ ಅಂತ, ಸೊ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಹಾಗೆ ಅಂದರೆ ಅವಾಗಿಂದ ಜರ್ನಿ ಇದೆ. ಸೊ ತುಂಬ ಖುಷಿ ಆಗುತ್ತೆ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು. ಇನ್ಫ್ಯಾಕ್ಟ್ ಇಷ್ಟೊಂದು ಜನ ಕಲಾವಿದರು ಬಂದಿದ್ದಾರೆ ಅಂದರೆ because Sudeep sir ಪ್ರತಿಯೊಬ್ಬರಿಗೂ ಅವರವರ ಚಿತ್ರಗಳಿಗೆ ಹೋಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಇನ್ಫ್ಯಾಕ್ಟ್ ಈಗ ನನ್ನ ಸುಮಾರು ಸಿನಿಮಾಗಳು ಬಂದಿದ್ದಾರೆ. ಸೊ ನಮ್ಮೆಲ್ರಿಗೂ ಅದೊಂದು ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಆ ಪ್ರೀತಿಯಿಂದ ಇಲ್ಲಿ ಬಂದಿರೋ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಹೇಳ್ತಾ ಇದ್ರೆ Max ಚಿತ್ರಕ್ಕೆ ಎಷ್ಟು ಕಾಯ್ತಾ ಇದ್ದೀರಾ ಅಂತ. ಆ ಶೋರಿಲ್ ನೋಡಿ ನಾನು ಹೆಚ್ಚು ಕಮ್ಮಿ ಒಂದು 6-7 ತಿಂಗಳಿಂದ ನಂಗೆ ಶೋರಿಲ್ ತೋರಿಸಿದ್ರು. ಒಂದು 10ರಿಂದ 15 ನಿಮಿಷ ಆಯಿತು. ಭಾಳ ಪವರ್ಫುಲ್ ಆಗಿತ್ತು. ಸೊ ಡೆಫಿನೆಟ್ಲಿ ಸಿನಿಮಾ ತುಂಬ ಪವರ್ಫುಲ್ ಆಗಿರುತ್ತೆ. I think Max ಆ ಸೌಂಡಿಂಗೇ ಹಂಗಿದೆ. ಒಂದು mass mania, I think mad Max ಅಂತ ಹೇಳ್ಬೋದು ಇದನ್ನು.
Super super, thank you Krishna, thank you. And ಇತ್ತೀಚೆಗೆ ನಮ್ಮ ಚಂದನವನದಲ್ಲಿ ಪೆಪೆ ಅನ್ನೋ ಒಂದು ಸೂಪರ್ ಡೂಪರ್ ಸಿನಿಮಾ ಕೊಟ್ಟಂತಹ ವಿನಯ್ ಅವರೆಲ್ಲಿದ್ದಾರೆ. ವಿನಯ್ ಅವರೇ, ನಿಮ್ಮ ಪೆಪೆ ಚಿತ್ರಕ್ಕಾಗಿರ್ಬೋದು, ನಿಮ್ಗಾಗಿರ್ಬೋದು ಬೆಸ್ಟ್ ವಿಶಸ್ನ ಯಾವಾಗಲೂ ತಿಳಿಸ್ತಿರ್ತಾರೆ ಸುದೀಪ್ ಸರ್. ಸೊ ಅಂಥ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಮಾತು ಪ್ಲೀಸ್.
ನಮಸ್ಕಾರ ಚಿತ್ರದುರ್ಗ. ನಿಮ್ಮ ಊರಿಗೆ ಬಂದು ತುಂಬ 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 ಖುಷಿ ಆಗ್ತಾ ಇದೆ. ಈಗ ಸುದೀಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಯಾವಾಗಲೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ, ಅವರ ಸಿನಿಮಾಗಳನ್ನ ನೋಡಿದ್ದೆ, ಮತ್ತು ಫಂಕ್ಷನ್ಗಳಲ್ಲಿ ನೋಡಿದ್ದೆ. ಯಾವತ್ತೂ ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ಮಾತಾಡಿರಲಿಲ್ಲ. ಸೊ ನಮ್ಮ ಪೆಪೆ ಸಿನಿಮಾದ ಟ್ರೈಲರ್ ಲಾಂಚ್ ನಂತರ ಸಾಕಷ್ಟು ಸಲ ಅವ್ರನ್ನ ಮೀಟ್ ಮಾಡಿದೆ, ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಖುಷಿ ಆಗುತ್ತೆ. ಸೊ ಅವರು ಸ್ಕ್ರೀನಲ್ಲಿ ಹೀರೋ, ರಿಯಲ್ ಲೈಫಲ್ಲೂ ಅದೇ ಥರ ಒಂದು ಹೀರೋ, ಅದು ಹೇಳಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಈಗ ತಾನೇ ಕೆಳಗಡೆ ಕೂತ್ಕೊಂಡು ಫೋನಲ್ಲಿ ಟ್ರೈಲರ್ ನೋಡ್ತಾ ಇದ್ದೆ. ಟ್ರೈಲರ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಸುದೀಪ್ ಅವರ ಪ್ರೆಸೆನ್ಸ್ ಇರ್ಬೋದು, ಅವರ ವಾಯ್ಸ್ ಇರ್ಬೋದು, ಅವರ ಹೈಟ್ ಇರ್ಬೋದು, ಎಲ್ಲ ಮ್ಯಾಕ್ಸಿಮಮ್ ಆಗಿದೆ. ಸೊ ಈ 25th ಅಂದರೆ ನಮ್ಮ ಕ್ರಿಸ್ಮಸ್ ಹಬ್ಬನ ನಾವೆಲ್ಲರೂ Max ಜೊತೆ ಆಚರಿಸೋಣ. ಮತ್ತು ಈ ವರ್ಷದ ಕೊನೆ ರಿಲೀಸ್ ಕೂಡ. ಸೊ ಎಲ್ಲರೂ 25ನೇ ತಾರೀಕು ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡೋಣ. Thank you.
ಒಂಥರ 2025ಕ್ಕೆ ಬರೋಕ್ಕಿಂತ ಮುಂಚೆನೆ 2024 ಎಂಡಲ್ಲಿ ನಮಗೆ ನ್ಯೂ ಇಯರ್ ಬರ್ತಾ ಇದೆ Max ಚಿತ್ರದ ಮೂಲಕ.
ಈಗ ನಂದೊಂದು ಕಂಪ್ಲೇಂಟ್ ಇದೆ ಸುದೀಪ್ ಸರ್. ಇನ್ನೊಂದು, ಇಲ್ಲೂ ಕಾಯ್ತಾ ಇದ್ದೀವಿ, ಸಿನಿಮಾನು ಅಷ್ಟೇ 2 ವರ್ಷ ಆಯಿತು ಬಂದು. ಪ್ರತಿ ವರ್ಷಕ್ಕೊಂದು 2 ಸಿನಿಮಾ ಮಾಡಬಾ.
ಬೇಗ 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 ಬೇಗ.
ನೋಡಿ ಅಲ್ಲಿ ಪ್ರಿಯಾಕ ಕೂತಿದ್ದಾರೆ. ಅಕ್ಕ, ವರ್ಷಕ್ಕೆ 2 ಸಿನಿಮಾ ಬೇಕು. ಅವ್ರೊಬ್ರ ಕೈಲಿ ಹೇಳಕ್ ಸಾಧ್ಯ, ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ನೀವು ಕಂಪ್ಲೇಂಟ್ ಮಾಡಿದ್ರಿ, ಸುದೀಪ್ ಸರ್ ಇದ್ದಾರೆ, ಕೇಳಿಸ್ಕೊತಿರ್ತಾರೆ, ಡೆಫಿನೆಟ್ ಆಗಿ ಅವ್ರು ಬರ್ತಾರೆ. ಬಟ್ ಏನಂದ್ರೆ ಕೃಷ್ಣ, ಕಾಯೋದ್ರಲ್ಲಿ ಒಂದ್ ಮಜಾ ಇದೆ ಅಂತ ಹೇಳ್ತಾರಲ್ಲ, ಆದ್ರೆ ಇಲ್ಲಿ ಕಾಯೋದ್ರಲ್ಲಿ ಒಂದ್ ಕಿಚ್ಚಿರುತ್ತಮ್ಮ, ಅದೇ ನಮ್ಮ Kiccha Sudeep ಸರ್. ಇನ್ ಸ್ವಲ್ಪ ಹೊತ್ತು ಕಾಯ್ಬೇಕಷ್ಟೇ, ಬಂದ್ಬಿಡ್ತಾರೆ
ಅಲ್ಲ, ಇವಕ್ಕೆ ಇಲ್ಲಿ ಕಾಯೋಣ, ಸಿನಿಮಾ ಬೇಗ ಬರ್ಲಿ ಅಷ್ಟೇ.
ಈಗ. ಹೌದು ಹೌದು ಹೌದು, ಇದನ್ನ ನಾವು ಕೇಳಲೇಬೇಕು ಪ್ರಿಯಾ ಮ್ಯಾಮ್, ಇದನ್ನ ನೀವು ಅವ್ರಿಗೆ ಹೇಳಲೇಬೇಕು, ಓಕೆನಾ?
ವರ್ಷಕ್ಕೆ 2.
ಈಗ ಇತ್ತೀಚೆಗೆ ಯುವ ಚಿತ್ರದ ಮೂಲಕ ಎಲ್ಲ ಯುವಕರ ಹಾರ್ಟನ್ನ ಗೆದ್ದಂತಹ ಯುವ ರಾಜ್ಕುಮಾರ್ ಅವರಿದ್ದಾರೆ. ಯುವ ಅವರೇ, Max ಚಿತ್ರದ ಬಗ್ಗೆ, ಚಿತ್ರದುರ್ಗದ ಬಗ್ಗೆ ಪ್ಲೀಸ್ ಮಾತಾಡಿ.
ಎಲ್ರಿಗೂ ನಮಸ್ಕಾರ.
ಚಿತ್ರದುರ್ಗದಲ್ಲಿರುವ ಎಲ್ಲ ಕನ್ನಡ ಅಭಿಮಾನಿಗಳು ಹಾಗೂ Kiccha Sudeep ಸರ್ ಅಭಿಮಾನಿಗಳಿಗೆ ನಮಸ್ಕಾರ. ಗೊತ್ತು ನೀವೆಲ್ಲ ಕಾಯ್ತಾ ಇದ್ದೀರಾ, ಸಾರಿ ನಾನು ಜಾಸ್ತಿ ಏನ್ ಮಾತಾಡಲ್ಲ. ಸುದೀಪ್ ಸರ್ ಬಗ್ಗೆ ಒಂದೇ ಮಾತಲ್ಲಿ ಹೇಳ್ತೀನಿ. ನಮ್ ಕೃಷ್ಣ ಅವ್ರು ಹೇಳಿದ್ರಾಗ್ಲೇ, ಕನ್ನಡ ಇಂಡಸ್ಟ್ರಿ ಪ್ರತಿಯೊಬ್ರು ಜೊತೆಗಿರ್ಬೇಕನ್ನೋದು ಸರ್ ಯಾವಾಗ್ಲೂ ಆಸೆ ಪಡ್ತಾರೆ ಹಾಗೂ ಪದೇ ಪದೇ ಸುಮಾರು ಪ್ರಯತ್ನನೂ ಪಡ್ತಾರೆ. CCL ಆಗ್ಲಿ, ಬೇರೆ ಬೇರೆ ಕಾರ್ಯಕ್ರಮ ಆಗ್ಲಿ, ಎಲ್ಲರೂ ಜೊತೆಗೆ ಸೇರ್ಬೇಕು ಅಂತ. ಇವತ್ತು ನೋಡಿದ್ರೆ ನಾವು ಚಿತ್ರರಂಗದಿಂದ ಸಾಕಷ್ಟು ಜನ ಇಲ್ಲಿ ಬಂದಿದ್ದೀವಿ. ಅದ್ ಯಾಕಂದ್ರೆ ಸುದೀಪ್ ಸರ್ ತೋರಿಸೋ ಪ್ರೀತಿ ಹಾಗೂ ಪ್ರತಿಯೊಬ್ಬರಿಗೂ ಹೊಸಬ್ರು ನನಗೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಚಿತ್ರಕ್ಕಾಗ್ಲಿ. ಸೊ Max ಚಿತ್ರತಂಡದ ಜೊತೆಗೆ ನಾವೆಲ್ಲರೂ ಇರ್ತೀವಿ. ಎಲ್ಲರೂ ಸೇರಿ 25ನೇ ತಾರೀಕು Max ಚಿತ್ರ ನೋಡೋಣ. ನಿಮ್ಮೆಲ್ಲರೂ ಆಶೀರ್ವಾದ ಇಡೀ Max ಚಿತ್ರತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. Thank you.
Thank you, thank you URA, thank you Vinay, thank you Krishna, thank you for joining us, thank you.